ಶುಭ ದಿನ ಪ್ರಿಯ ಮಿತ್ರರಿಗೆ. ಈ ದಿನ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 9ನೆಯ ಶ್ಲೋಕವನ್ನು ನೋಡೋಣ. ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತ ಜೀವಿತಾಃ ನಾನಾಶಸ್ತ್ರ ಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ. ಅರ್ಥಾತ್ ಈ ಒಂದು ಶ್ಲೋಕದಲ್ಲಿಯೂ ಕೂಡ ಆ ದುರ್ಯೋಧನ ತನ್ನ ಗುರುಗಳಾಗಿರ್ತಕ್ಕಂಥ ದ್ರೋಣಾಚಾರ್ಯರಿಗೆ ತನ್ನ ಪಾಳೆಯದಲ್ಲಿರುವಂತಹ ವೀರಾತಿ ವೀರರ ಒಂದು ಪರಿಚಯವನ್ನು ಮಾಡ್ತಾ ಇದ್ದಾನೆ. ಇದರ ಅರ್ಥ ಏನಂತ ಹೇಳಿದ್ರೆ, ಒಳಗೊಳಗೆ ಅವನಿಗೆ ಪಾಂಡವರ ಸೈನ್ಯದ ಮೇಲೆ ಅಳುಕಿದೆ, ಭಯ ಇದೆ, ಆತಂಕ ಇದೆ. ಆದರೂ ಕೂಡ ಅದನ್ನು ತೋರ್ಪಡಿಸಿಕೊಳ್ಳದೆ ದ್ರೋಣಾಚಾರ್ಯರು ಮತ್ತು ಭೀಷ್ಮಾಚಾರ್ಯರಿಗೆ ಇದಿಷ್ಟು ಏನು ನಾವೀಗ 9 ಶ್ಲೋಕಗಳಲ್ಲಿ ನಾವು ಗಮನಿಸಿರ್ತಕ್ಕಂಥ ಅಂಶ ಏನಪ್ಪ ಅಂತ ಹೇಳಿದ್ರೆ, ಹೆಚ್ಚು ಹೆಚ್ಚಾಗಿ ದುರ್ಯೋಧನ ತನ್ನ ಸೈನ್ಯವನ್ನ ಹೆಚ್ಚು ಪ್ರದರ್ಶನ ಮಾಡ್ತಾ ಇದ್ದಾನೆ. ನನ್ನಲ್ಲಿ ಇಂತಹ ಸೈನಿಕರಿದ್ದಾರೆ, ಇಂತಹ ಯೋಧರಿದ್ದಾರೆ ಅನ್ನುವಂಥದ್ದು. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಅವನು ಹೇಳ್ತಾ ಇದ್ದಾನೆ ನೋಡಿ, ದುರ್ಯೋಧನ ತನ್ನ ಸೇನೆಯ ಬಲ, ಯೋಧರ ಧೈರ್ಯ ಮತ್ತೆ ತನಗಾಗಿ ಪ್ರಾಣತ್ಯಾಗಕ್ಕೂ ಕೂಡ ಸಿದ್ಧರಾಗಿರುವಂತಹ ನಿಷ್ಠೆಯಿಂದ ಇರುವಂತಹ ಯೋಧರಿದ್ದಾರೆ ನನ್ನೊಟ್ಟಿಗೆ ಅನ್ನುವಂತಹ ಒಂದು ಅಹಮ್ಮನ್ನ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾನೆ ದುರ್ಯೋಧನ.